ಕರ್ನಾಟಕದ ಮಹಾಜನತೆಗೆ ನಮ್ಮ ನಮಸ್ಕಾರಗಳು. ಇಂದಿನ ಇವತ್ತಿನ ಈ ವಿಶೇಷ ವಿಶಿಷ್ಟ ವಿನೂತನ ಒಂದು ಕಾರ್ಯಕ್ರಮ ಅಂದರೆ ಕರುನಾಡ ನಿಧಿ ಪತ್ರಿಕಾ ಕಚೇರಿಯ ಉದ್ಘಾಟನಾ ಸಮಾರಂಭ. ಇದರಲ್ಲಿ ಎಲ್ಲರೂ ಕೂಡ ಇವತ್ತು ಸೇರಿದ್ದಾರೆ. ಯಾರು? ನಮ್ಮ ಹಿರಿಯ ಸಾಹಿತಿಗಳು, ಪತ್ರಕರ್ತರು ಮೂರ್ತಿ, ಸರಸ್ವತಿಯವರು, ಗೀತಾ ಕೈವಾರ, ರತ್ನ, ಹಾಗೆ ಮಾ ಯಾರು ಮಂಜುನಾಥ ಹಾಗೂ ಎಲ್ಲ ಸ್ನೇಹಿತರು ಮತ್ತು ಮೊದಲಿಗೆ ಇದಕ್ಕೆ ಅರವಿಂದ್ ಅವರು, ಹರೀಶ್ ಎಲ್ಲರೂ ಸೇರಿದ್ರೆ ಖುಷಿಯಾಗುತ್ತೆ.
ಹರೀಶ್
ಅದು ಸಭೆ ದೊಡ್ಡದು ಚಿಕ್ಕದು ಪ್ರಶ್ನೆ ಅಲ್ಲ, ಎಲ್ಲರೂ ಎಲ್ಲ ಹೃದಯ ತುಂಬಿ ಏನು ಹೂವು ಅರಳಿದಾಗ ಹ್ಯಾಗೆ ಕಾಣ್ತೀವಿ ಹಾಗೆ ಅರಳಿದ ಹೂವು ಅರಳಿದಾಗಿದೆ ಏನು ಈ ಕಚೇರಿಯ ಒಳಭಾಗ ಇವತ್ತು ಪೂಜಾ ಇವತ್ತು ವಿಶೇಷವಾಗಿ ವಿಶಿಷ್ಟವಾಗಿ ವಿನೂತನ ನೀವು ಆರಿಸ್ಕೊಂಡಂಗಿದೆ. ಈ ಆರಿಸಿ ದಿನ ನೋಡಿ ಪಂಚಾಂಗ ನೋಡಿ ಇಟ್ಟಿದ್ದಲ್ಲ, ಇವತ್ತು ಕಾರ್ತಿಕ್ ಮಾಸದ ಕೊನೆ ಸೋಮವಾರ, ಅದು ಇದೊಂದು ಶುಭ ಸಂಕೇತ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಯಾಕಂತ ಹೇಳಿದರೆ ಅಷ್ಟು ಈಸಿ ಅಲ್ಲ, ಅದು ಹುಡುಕಿದ್ರೆ ಕೂಡ ಸಮಯ ಸಿಗೋದಿಲ್ಲ ಅಲ್ವಾ, ಪಂಚಾಂಗ ನೋಡಬೇಕು, ಅದನ್ನು ಆಕಸ್ಮಿಕವಾಗಿ ಬಂದಿದೆ. ಅದೇ ರೀತಿಯಲ್ಲಿ ಈ ಸನ್ಮಾನ ಕೂಡ ಈ ಏನು ಈ ಪತ್ರಿಕೆ ಕರುನಾಡ ನಿಧಿ ಪತ್ರಿಕೆ ಅದರ ಅವನು ಸ್ಥಾಪಕನೂ ಹೌದು, ಸಂಪಾದಕನೂ ಹೌದು, ಆಲ್ ಇನ್ ಆಲ್ ಎಲ್ಲನೂ ಹೌದು. ಅವನು ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡ್ತಾನೆ. ಪತ್ರಕರ್ತರು ಅಂದರೆ ಹಾಗೇ ಇರಬೇಕು. ಪತ್ರಕರ್ತರು ಅಂತ ಹೇಳಿದರೆ ಅದು ಡಿಕ್ಷನರಿ ಇದ್ದಂಗೆ. ಈ ಈಗಿನ ಕಾಲದಲ್ಲಿ ಹಾಗಿಲ್ಲ. ಆವಾಗ ನಾವು ಕೆಲಸ ಮಾಡುವಾಗ ನಾವು ಸಾಕಷ್ಟು ಪತ್ರಿಕೆ ಕೆಲಸ ಮಾಡಿದ್ದೆ, ಅದಕ್ಕೆ ಬೆಲೆ ಇರ್ತಾಯಿತ್ತು. ಗೌ ಅದರಲ್ಲೂ ಕೂಡ ಈ ವಾರಪತ್ರಿಕೆ, ಮಾಸಪತ್ರಿಕೆ ಇದನ್ನ ಎತ್ತಿಡ್ತಾಯಿದ್ರು. ದಿನಪತ್ರಿಕೆ ಏನಂದರೆ ಅರ್ಜೆಂಟಿಗೆ ಅವ್ರು ಬೇಕು, ಮ್ಯಾಟ್ರ್ ಬೇಕು, ಹಾಕಿ ಹಾಕಿ ಇದು ಮಾಡ್ತಾರೆ. ಆ ವಾರಪತ್ರಿಕೆಯನ್ನು ಮತ್ತು ಮಾಸಪತ್ರಿಕೆಯನ್ನು ಮತ್ತು ಪಾಕ್ಷಿಕ ಪತ್ರ ಪಕ್ಷ ಪತ್ರಿಕೆ ಪತ್ರಿಕೆ ಒಂದು ಸ್ಟಾಕ್ ಮಾಡ್ತಾರೆ. ಏನೋ ಒಂದು ಸಾರಿ ಬೇಕು ಹುಡು ಹುಡುಕ್ತಕ್ಕ ನನ್ನ ನನ್ನ ಹತ್ರ ಸಾವಿರದ ಒಂಬೈನೂರ ಎಪ್ಪತ್ತನೇ ಇಸ್ವಿನ ನಂತರ ಪತ್ರಿಕೆ ಇದೆ, ಕಟಿಂಗ್ ಇದೆ, ಕೆಲವು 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 ಬೇಕಾದಷ್ಟಿದೆ. ಯಾಕಂದರೆ ಇದೊಂದು ಹೆಗ್ಗುರುತು, ದೊಡ್ಡ ಹೆಜ್ಜೆನೇ ಪತ್ರಿಕೆ. ಈಗ ಮೀಡಿಯಾ ಕೂಡ ಈಗೇನು ನೂರ ಎಂಟು ಬಂದಿದೆ, ಈ ಯೂಟ್ಯೂಬ್ ಚಾನಲ್ ಬಂದು ಎಲ್ಲ ಆಚೆ ಈಚೆ ಆಚೆ ಎಲ್ಲ ಅದು ಹೇಳಲಿಕ್ಕಾಗಲ್ಲ ಯಾವುದನ್ನು. ಯಾಕಂದರೆ ಜಾಸ್ತಿ ಹೇಳೋದು ಈಗೆಲ್ಲ ರಾಜಕೀಯ ಆಗುತ್ತೆ. ನಮ್ಮ ಪತ್ರಿಕೆ ಚೆನ್ನಾಗಿದೆ. ಈಗಾಗಲೇ ಎಷ್ಟೇನಪ್ಪ, ಎರಡು ವರ್ಷ ಆಯ್ತೇನಪ್ಪ ಕರುನಾಡ ನಿಧಿ, ಇದು ಕರ್ನಾಟಕ ಮಾತ್ರ ಕರ್ನಾಟಕಕ್ಕೆ ಮಾತ್ರ ನಿಧಿ ಆಗಿದೆ, ಕರುನಾಡಿಗೆ ಮಾತ್ರ ನಿಧಿ ಆಗಿದೆ. ಯಾ ರಾಜ್ಯಕ್ಕೆ, ರಾಷ್ಟ್ರಕ್ಕೆ, ಅಂತಾರಾಷ್ಟ್ರಕ್ಕೆ ಎಲ್ಲ ಇದಕ್ಕೂ ಕೂಡ ನಿಧಿ ಅಂತ ನಿಧಿ ಆಗಲಿ. ಪತ್ರಿಕಾ ರಂಗದಲ್ಲಿ ನಿಧಿ ಅಂತ ಹೇಳಿದರೆ ಕರುನಾಡ ನಿಧಿ ಅಂತ ಹೇಳ್ಕೊ ಅದನ್ನು ಆತನ ಗುರುತಿಸುವಂತ ಆಗ ಈಗಾಗಲೇ ಗುರುತಿಸ್ಕೊಂಡಿದ್ದಾನೆ. ಹಾಗೆ ಎಲ್ಲವೂ ಅವನಿಗೆ ಒಳ್ಳೆಯದಾಗಲಿ, ಅವನು ಹೋದಲ್ಲೆಲ್ಲ ಶುಭ ಆಗಲಿ, ಲಾಭ ಆಗಲಿ, ಜಯ ಇರಲಿ, ಐಶ್ವರ್ಯ ಇರಲಿ, ಆರೋಗ್ಯ ಇರಲಿ, ಅವರ ಘನಕೀರ್ತಿ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟದಲ್ಲಿ ಪ್ರಖ್ಯಾತಿ ಆಗಲಿ, ಆಗುತ್ತೆ. ಇದು ನನ್ನ ಹರಕೆ ಮತ್ತು ಹಾರೈಕೆ.
ಎಲ್ರಿಗೂ ನಮಸ್ಕಾರ.
ನಮಸ್ಕಾರ.
ಇವತ್ತು ಒಂದು ಒಳ್ಳೆಯ ಸಂದರ್ಭ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕಾರ್ತಿಕ ಮಾಸದಲ್ಲಿ ಕೊನೆಯ ಸೋಮವಾರದಂದು ಕರುನಾಡ ನಿಧಿ ಎರಡನೇ ಬ್ರ್ಯಾಂಚ್ ಆಫೀಸ್ ಇನಾಗ್ರೇಷನ್ ಆಗ್ತಾ ಇರೋದು ಬಹಳನೇ ಖುಷಿ ಕೊಡ್ತಿರ್ತಕ್ಕಂತಹ ವಿಷಯ. ನಮ್ಮ ಈ ಪತ್ರಿಕೆ ಕರುನಾಡ ನಿಧಿ ನಮ್ಮ ಸುದ್ದಿ ಸೆವೆನ್ ಏನಿದೆ, ಇದು ಇನ್ನಷ್ಟು ಬೆಳೀಲಿ ಅಂತೇಳಿ ಮನಸ್ಫೂರ್ತಿಯಾಗಿ ನಾನು ಹಾರೈಸ್ತೀನಿ. ಸಲ್ಮಾನ್ ಅವರು ಪತ್ರಕರ್ತರು ಹಾಗೂ ಕರುನಾಡ ನಿಧಿಯ ಒಂದು ರೂವಾರಿಯಾಗಿ, ಸಂಪಾದಕರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಅವರಿಗೆ ಒಳ್ಳೆಯದಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸಲಿಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ನಮ್ಮ ಸ್ನೇಹಿತ ಬಳಗದಲ್ಲಿ ಅತ್ಯಂತ ಚುರುಕುತನದಿಂದ ಲವಲವಿಕೆಯಿಂದ ಓಡಾಡುವಂತಹ ಸೈಯದ್ ಅವರು ಈ ದಿನ ತಮ್ಮ ಕರುನಾಡ ನಿಧಿ ಎರಡನೇ ಕಚೇರಿಯನ್ನು ಉದ್ಘಾಟನೆ ಮಾಡಿದ್ದಾರೆ. ಅವರು ನಮ್ಮ ಬಳಗದಲ್ಲಿ ಒಂದು ರೀತಿ ಸೌಹಾರ್ದತೆಯ ಸಂಕೇತವಾಗಿ ಕಾಣುತ್ತಾರೆ. ಅವರ ನಿಲುವುಗಳು, ಅವರ ಧೋರಣೆಗಳು ತುಂಬ ಪ್ರಗತಿಪರವಾಗಿರೋದ್ರಿಂದ ಅವರಂತಹವರು ಬೆಳೀಬೇಕು ಅನ್ನೋದು ನಮ್ಮ ಸ್ನೇಹಿತರ ಹಿತೈಷಿಗಳ ಆಶಯ. ಹಾಗಾಗಿ ಅವರ ಈ ಪ್ರಯತ್ನ ಶುಭ ಪ್ರಯತ್ನಕ್ಕೆ ಶುಭವಾಗಲಿ, ಒಳ್ಳೆಯದಾಗಲಿ ಅಂತ ನಾನು ಹಾರೈಸ್ತೀನಿ.
ಎಲ್ಲರಿಗೂ ನಮಸ್ಕಾರ. ಕಾರ್ತಿಕ ಮಾಸದ ಸೋಮವಾರದಂದು ಈ ಯಶವಂತಪುರ ಭಾಗದಲ್ಲಿ ಎರಡನೇ ಕಚೇರಿಯ ಉದ್ಘಾಟನೆ ಸಮಾರಂಭದ ಕಾರ್ಯಕ್ರಮದಲ್ಲಿ ಭಾಳಷ್ಟು ಅದ್ಧೂರಿಯಾಗಿ ಎಲ್ಲ ಗಣ್ಯರುಗಳು, ಗುರುಗಳು ಬಂದು ಆಹ್ವಾನ ಆಗಿ ಇದರಲ್ಲಿ ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಾರೆ. ಸೊ ನಿನ್ನೆ ತಾನೇ ನಾಡಿನಾದ್ಯಂತ ಪತ್ರಕರ್ತರ ದಿನಾಚರಣೆ ಆಚರಣೆಯಾಗಿದೆ. ಇಡೀ ನಾಡಿನಾದ್ಯಂತ ಪತ್ರಕರ್ತರಿಗೆ ಶುಭವನ್ನು ಹಾರೈಸಿದರ ಮೂಲಕ ನಮಗೂ ನಾವು ಸಹ ಕರುನಾಡ ನಿಧಿ ವಾರಪತ್ರಿಕೆಯ ಇನ್ನಷ್ಟು ಮತ್ತಷ್ಟು ಯಶಸ್ವಿಯಾಗಲಿ, ಎಲ್ಲ ಸಮೃದ್ಧಿಗಳಾಗಲಿ, ಒಳ್ಳೆ ಲೇಖನವನ್ನು ತರಲಿ, ಮುಂದೆ ಒಳ್ಳೆಯ ಒಂದು ಮಾಹಿತಿನ ಕೊಡಲಿ ಪ್ರಪಂಚಕ್ಕೆ ಅಂತ ಹೇಳ್ತಾ ಸೈಯದ್ ಸಲ್ಮಾನ್ ಅವರಿಗೆ ಒಳ್ಳೆಯದಾಗಲಿ, ಯಶಸ್ವಿಯಾಗಲಿ, ಶುಭವಾಗಲಿ. ಈ ಕಚೇರಿ ಕಚೇರಿಯಿಂದ ಇನ್ನಷ್ಟು ಮತ್ತಷ್ಟು ರಾಜ್ಯಾದ್ಯಂತ ಎಲ್ಲ ಕಚೇರಿಗಳು ಆರಂಭ ಆಗಲಿ ಅಂತ ಹೇಳಿ ಈ ಶುಭ ಸಂದರ್ಭದಲ್ಲಿ ತುಂಬು ಹೃದಯದಿಂದ ಹಾರೈಸ್ತಾ ಇದ್ದೀನಿ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಈ ಕರುನಾಡ ನಿಧಿ ಪತ್ರಿಕೆಯ ಎರಡನೇ ಲಾಂಚ್ ನಡೆಯೋದ್ರಿಂದ ಈ ಕಾರ್ತಿಕ್ ಮಾಸದಲ್ಲಿ ಶುಭ ಸನ್ ಶುಭ ಸಂದೇಶ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ. ಅವರು ತುಂಬ ಅತ್ಯುತ್ತಮವಾಗಿ ಬೆಳಿಬೇಕು ಅನ್ನೋದು ನಮ್ಮೆಲ್ಲರ ಇಲ್ಲಿ ನೆರೆದಿರೋಂಥರ ಎಲ್ಲರ ಹಾರೈಕೆ ಇದೆ. ಆ ಹಾರೈಕೆ ಸದಾ ಸಲ್ಮಾನ್ ಖಾನ್ಗೆ ತಲುಪಲಿ, ಹೆಚ್ಚಿನ ಮಟ್ಟಿಗೆ ಅವರು ಜೀವನ್ಮುಖವಾಗಿ ಶುಭ ಲಾಭವನ್ನು ತರಲಿ ಎಂದು ಹೇಳಲು ಆಶಿಸ್ತೇನೆ.
ಎಲ್ರಿಗೂ ನಮಸ್ಕಾರ.
ಈ ದಿವಸ ಕಾರ್ತಿಕ್ ಮಾಸದ ಕೊನೆಯ ಸೋಮವಾರ, ಅದರ ಅಂಗವಾಗಿ ನಮ್ಮ ಮಿತ್ರರಾದಂಥ ಸಲ್ಮಾನ್ ಸರ್ ಅವರು ಕರ್ ಕರುನಾಡು ಪತ್ರಿಕೆಯ ಸಂಪಾದಕರು, ಪ್ರಾಯೋಜಕರು, ಮಾಲೀಕರು ಎಲ್ಲ ಆಗಿದ್ದಾರೆ. ರಾಜ್ಯದಾದ್ಯಂತ ಒಳ್ಳೆಯ ಹೆಸರನ್ನು ಮಾಡಿದ್ದಾರೆ. ಅವ್ರ ಪತ್ರಿಕೆ ಜನಪ್ರಿಯವಾಗ್ತಾ ಇದೆ, ಹೆಚ್ಚು ಕೀರ್ತಿಯನ್ನು ಪಡೀತಾ ಇದೆ. ಅದಕ್ಕಾಗಿ ಒಂದು ಅಧಿಕೃತವಾಗಿ ಇದು ಇಂದು ಇವತ್ತಿನ ದಿವಸ ಕಚೇರಿಯನ್ನು ಯಶವಂತಪುರದ ಮತ್ತಿಕೆರೆ ಬ್ರಾ ವಿಭಾಗದಲ್ಲಿ ಕಚೇರಿಯನ್ನು ಓಪನ್ ಮಾಡಿ ಉದ್ಘಾಟನೆಯನ್ನು ಮಾಡಿದ್ದಾರೆ ಗುರುಗಳ ಕಡೆಯಿಂದ. ಶ ಶ ಕೆಂಚನೂರು ಶಂಕರ್ ಸರ್ ಅವರು ಉದ್ಘಾಟನೆಯನ್ನು ಮಾಡಿದ್ದಾರೆ ಟೇಪ್ ಕಟ್ ಮಾಡೋದ್ರ ಮೂಲಕ. ಹಾಗಾಗಿ ಇವತ್ತು ಒಳ್ಳೆಯ ದಿವಸ ಕೂಡ ಬಂದಿದೆ. ನಮಗೆ ಅಧಿಕೃತವಾಗಿ ಈ ಕ ಈ ಪತ್ರಿಕೆಗೆ ಒಂದು ಕಚೇರಿ ಅನ್ನೋದು ಇರಲಿಲ್ಲ. ಹಾಗಾಗಿ ಇವತ್ತಿನಿಂದ ಒಂದು ನಮ್ಮದೇ ಆದಂಥ ಕಚೇರಿಯನ್ನು ನಾವು ಓಪನ್ ಮಾಡಿದ್ದೇವೆ. ಅದ್ರ ಮುಖಾಂತರ ಸಲ್ಮಾನ್ ಸರು ಕೀರ್ತಿ, ಪೇಪರ್ ಕೀರ್ತಿ ಮತ್ತು ಎಲ್ಲ ಪ್ರಾಯೋಜಕರು, ಬೆಂಬಲಿಗರ ಒಂದು ಕೀರ್ತಿ ಇಡೀ ರಾಜ್ಯದಾದ್ಯಂತ, ದೇಶದಾದ್ಯಂತ ಹಬ್ಬಲಿ. ಈ ಪತ್ರಿಕೆ ಹೆಚ್ಚು ಹೆಸರು ಕೊಟ್ಟು ಸಮಾಜದಲ್ಲಿ ಒಂದು ಹೊಸ ಬೆಳಕನ್ನು ಚೆಲ್ತಕ್ಕಂಥ, ಹೊಸ ಪರಿವರ್ತನೆಯನ್ನು ಮೂಡ ತರ್ತಕ್ಕಂಥ ಕೆಲಸವನ್ನು ಮಾಡಲಿ. ಅದಕ್ಕೆ ಮಿತ್ರ ಇರ್ತಕ್ಕಂಥ ಅರವಿಂದ್ ಪಾಟೀಲ್ ಅವರು ಸಾಕಷ್ಟು ಬೆಂಬಲವನ್ನು ಕೊಟ್ಟಿದ್ದಾರೆ. ಅವರ ಬೆಂಬಲ ಇದೇ ಥರ ಮುಂದುವರಲಿ. ಅವರು ಒಂದು ಬಲಗೈ ಬಂಟರಾಗಿದ್ದಾರೆ. ಅವ್ರ ಬಗ್ಗೆ ಎಷ್ಟು ಮಾತಾಡಲಿಕ್ಕೆ ಟೈಮ್ ಸಾಲದು. ಹಾಗಾಗಿ ಅವ್ರ ಬಲ ಸಪೋರ್ಟ್ ಹೀಗೆ ಇರಲಿ, ಈ ಪತ್ರಿಕೆ ಬೆಳೀಲಿ ಅಂತೇಳಿ ಎಲ್ಲರ ಪರವಾಗಿ, ಸ್ನೇಹಿತರ ಕೂಟದ ಪರವಾಗಿ ಅವ್ರಿಗೆ ಈ ಮೂಲಕ ಧನ್ಯವಾದಗಳನ್ನ, ಅಭಿನಂದನೆ ಸಲ್ಲಿಸ್ತೇನೆ. ನಮಸ್ಕಾರ.
ಎಲ್ಲ ಕರ್ನಾಟಕ ಜನತೆಗೆ ನನ್ನ ನಮಸ್ಕಾರಗಳು. ಇವತ್ತು ಕರುನಾಡ ನಿಧಿ ಕನ್ನಡ ವಾರ ಪತ್ರಿಕೆಯಿಂದ ಕಚೇರಿಯನ್ನು ಉದ್ಘಾಟಿಸಿದ್ದೀವಿ. ನಮ್ಮ ಗುರುಗಳಾದ ಡಾಕ್ಟರ್ ಕೆಂಚು ಶಂಕರ್ ಸರ್ ಅವರು ಮತ್ತು ನನ್ನ ಬೆಂಬಲವಾಗಿ ನಿಂತಿರುವ ನಮ್ಮ ಗೀತಾ ಎಚ್ ಕೈವಾರ ಆಗಿರ್ಬೋದು, ನಮ್ಮ ನ ಅರವಿಂದ್ ಸರ್ ಆಗಿರ್ಬೋದು. ಇವತ್ತು ಕರುನಾಡ ನಿಧಿ ಅಂದರೆ ಇವ್ರಿಗೆಲ್ಲರಿಗೂ ಒಂಥರ ಇಷ್ಟ. ಅಂದರೆ ನಮ್ಮ ಶ್ರಮವನ್ನು ನೋಡಿ, ನಾವು ಏನಾದ್ರೂ ಜನರಿಗೆ ನಾವು ಕೊಡ್ತಾ ಇರೋದನ್ನ ಸರ್ವೀಸ್ನ ನೋಡಿ ಇವರೆಲ್ಲ ನಮ್ಮ ಜೊತೆ ನಿಂತು ನಾವು ನಿನ್ನ ಜೊತೆ ಬೆಂಬಲವಾಗಿ ನಿಲ್ತೀನಿ ಅಂತ ಇವರೆಲ್ಲರೂ ಬಂದಿದ್ದಕ್ಕೆ ನಾನು ತುಂಬ ಹೃದಯದಿಂದ ಧನ್ಯವಾದಗಳು ತಿಳಿಸ್ತೀನಿ ನಿಮಗೆ. ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಜೊತೆ ಇರಬೇಕಂತ ನಾನು ಕೇಳ್ಕೊತೀನಿ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ನಾನು ಅರವಿಂದ್ ಪಾಟೀಲ್ ಅಂತ. ಆ, ನನ್ನ ಆತ್ಮೀಯ ಗೆಳೆಯ ಆಪ್ತರಾದ ಸಲ್ಮಾನ್ ಅವರು ಕರುನಾಡ ನಿಧಿ ಪೇಪರ್ ಎರಡನೇ ಬ್ರಾಂಚ್ ಓಪನ್ ಮಾಡಿದ್ದಾರೆ. ತುಂಬ ಖುಷಿ ವಿಷಯ. ಯಾಕಂದರೆ ಟಿ ವಿ ಮಾಧ್ಯಮದಂಥ ಯೂಟ್ಯೂಬ್ ಚಾನಲ್ ಈ ಥರ ಇದರಲ್ಲೂ ಕೂಡ ಟ- ಪತ್ರಿಕೆ ಉದ್ಯಮ ಈ ಸರಳವಾಗಿ ಭರ್ಜರಿಯಾಗಿ ನಡೆಸ್ತಾ ಇರೋದಕ್ಕೆ ಖುಷಿ ಆಗುತ್ತೆ. ಇವ್ನಿಗೆ ಸಿಕ್ಕಾಪಟ್ಟೆ ಒಳ್ಳೇದಾಗಲಿ ಅಂತ ನನ್ನ ಕಡೆಯಿಂದ.
ನಾಡಿನ ಜನತೆಗೆ ನಮ್ಮ ಸುದ್ದಿ ಅಂತೇನು ಮಾಡಿದ್ದಾರೆ ನಮ್ಮ ಸಲ್ಮಾನ್ ಅವರು, ಅವರ ಒಂದು ಪತ್ರಿಕೆಯ ಮುಖಾಂತರ ನಾನಿವತ್ತು ಕರ್ನಾಟಕದ ಜನತೆಗೆ ಒಂದು ಶುಭಾಶಯಗಳನ್ನ ಹೇಳ್ತೀನಿ. ನನ್ನ ಪ್ರೀತಿಯ ಸಲ್ಮಾನ್ ಅವರು ಆಫೀಸ್ ಓಪನ್ ಮಾಡಬೇಕು ಅಂತೇಳಿ ಬಹಳ ಒಂದು ಕನಸುಗಳನ್ನ ಕಟ್ಕೊಂಡಿದ್ರು. ಇವತ್ತು ಅವ್ರ ಕನಸು ನನಸಾಗಿದೆ. ಯಾಕೆ ಮಾತಾಡ್ತೀವಿ ಅಂದರೆ, ಒಬ್ಬ ಮನುಷ್ಯ ಎಂಟು ಗಂಟೆ ಆಯಿತು ಬೆಳಗ್ಗೆ, ಹತ್ತು ಗಂಟೆ ಆಯಿತು ಅಂತೇಳಿ ತನ್ನ ಎಂದಿನ ಒಂದು ಕಾರ್ಯ ನಿರ್ವಹಿಸ್ತಾರೆ. ಆಫೀಸ್ಗೆ ಹೋಗೋದು ಅಥವಾ ಒಂದು ಕೋರ್ಟ್ಗೆ ಹೋಗೋದು ಅಥವಾ ಒಂದು ಏನೋ ಒಂದು ಆಫೀ ಮಾಡ್ದೆ. ಆದರೆ ಸಲ್ಮಾನ್ ಅವರು ಬೆಳಗ್ಗೆ ಐದು ಗಂಟೆ ನನಗೆ ಫೋನ್ ಮಾಡೋರು. ಕೆಲವೊಮ್ಮೆ ಯಾವ್ದಾದ್ರು ಒಂದು ಎಮ್ ಎಲ್ ಎ ಆಗ್ಬೋದು ಅಥವಾ ಒಂದು ಎಂ ಪಿ ಆಗ್ಬೋದು, ಕಾರ್ಯಕ್ರಮ ಬರ್ತಾಯಿದ್ದಾರೆ ಅಂತ ಹೇಳಿದ್ರೆ ಅವರೇ ನನಗೆ ಬೆಳಗ್ಗೆ ನಾಲ್ಕೂವರೆಗೆ ಫೋನ್ ಮಾಡೋರು. ಯಾಕೆ ಮಾತಾಡ್ತೀವಿ ಅಂದರೆ ಕಾಯಕವೇ ಕೈಲಾಸ ಅಂಥೇಳಿ ಇದುವರೆಗೂ ಅವರು ತನ್ನ ಏನು ಕೆಲಸ ಮಾಡ್ತೀವಿ ಅದನ್ನು ಮಾಡಿಕೊಂಡು ಇಷ್ಟು ಬಹಳ ಬೃಹದಾಕಾರವಾಗಿರ್ತಕ್ಕಂಥ ಒಂದು ಕಚೇರಿ ಓಪನ್ ಮಾಡಿದ್ದಾರೆ. ಇನ್ನೂ ಅವರು ಕಂಡ ಕನಸುಗಳು ನನಸಾಗಲಿ ಅಂತ ಹೇಳ್ತಾ ನಾನು ಅವ್ರಿಗೆ ಶುಭಾಶಯ ಕೊಡೋಕೆ ಇಷ್ಟಪಡ್ತೀನಿ.